Karavali ಜಿಲ್ಲೆ ಉಡುಪಿಯ ಎಲ್ಲ ಬೀಚ್ಗಳು ಡೇಂಜರ್ ಬೀಚ್ಗಳಾಗಿ ಪರಿಣಮಿಸಿದೆ. ನಾವು ನೋಡ್ಬೋದು, ಇಡೀ ಎಲ್ಲೆಲ್ಲಿ ಪ್ರವಾಸಿಗರು ಬರ್ತಾರೆ, ಕಾಪು, ಹೆಜಮಾಡಿ, Udupi ಬೀಚ್, ಪಡುಕೆರೆ, ಅದರ ಜೊತೆಗೆ ಕುಂದಾಪುರ, ಬೈಂದೂರು, ಮರವಂತೆ, ಇಲ್ಲೆಲ್ಲ ಬೀಚ್ಗಳು ಬಹಳ ಡೇಂಜರ್ ಅನ್ನುವಂಥದ್ದು. ಹಾಗಾಗಿ ರೆಡ್ ಫ್ಲಾಗನ್ನು ಮಲ್ಪೆಯಲ್ಲಿ ಹಾಕಿರುವಂಥದ್ದು ನಾವು ನೋಡ್ಬೋದು. ಕಡಲಿನ ಅಬ್ಬರ ಎಷ್ಟಿದೆ ಅನ್ನುವಂಥದ್ದು. ಪ್ರವಾಸಿಗರಿಗೆ ಇದನ್ನು ಮನದಟ್ಟು ಮಾಡಬೇಕು ಅನ್ನೋ ಹಿನ್ನೆಲೆಯಲ್ಲಿ ಈ ಥರದ ಒಂದು ರೂಲ್ಸನ್ನು ಹಾಕಿದ್ದಾರೆ. ಇಡೀ ಬೀಚ್ಗೆ ರೆಡ್ ಫ್ಲಾಗನ್ನು ಅಳವಡಿಸಿರುವಂಥದ್ದು. ಸಿಕ್ಕಾಪಟ್ಟೆ ರಫ್ ಇದೆ ಕಡಲು. ನಾವು ನೋಡ್ಬೋದು ದೃಶ್ಯಗಳಲ್ಲಿ, ಕೇವಲ 2-3 ದಿವಸದಲ್ಲಿ ಈ ಥರದ ಒಂದು ರಫ್ನೆಸ್ ಬಂದಿರುವಂಥದ್ದು ಬೀಚ್ಗೆ. ಇಡೀ ಕಡಲು ಪುಡಿಯಾಗಿದೆ. ಸುಮಾರು 6-7 ಕಿಲೋಮೀಟರ್ ದೂರದ ದೃಶ್ಯಗಳನ್ನು ನಾವು ನೋಡ್ತಾ ಇದ್ದೇವೆ. ಯಾವಾಗಲೂ ಮಲ್ಪೆಯಲ್ಲಿ ನಮಗೆ ಅಲೆಗಳು ನೋಡಬೇಕಂದ್ರೆ ಕೇವಲ ಒಂದು 100-200 ಮೀಟ್ರಲ್ಲಿ ಅಲೆಗಳು ಏಳ್ತದೆ ಮತ್ತು ಬಂದು ದಡಕ್ಕೆ ಅಪ್ಪಳಿಸ್ತದೆ. ಇದನ್ನು ಮೋಜು ಮಸ್ತಿಯಾಗಿ ಜನ ಬಳಸ್ಕೋತಾರೆ. ಆದರೆ ಇವತ್ತಿನ ದೃಶ್ಯವನ್ನು ನಾವು ನೋಡ್ಬೋದು, ಸುಮಾರು 5-6 ಕಿಲೋಮೀಟರ್ ದೂರದಲ್ಲೇ ದೊಡ್ಡ ದೊಡ್ಡ ಗಾತ್ರದ ಅಲೆಗಳು ಬಂದು ಅಪ್ಪಳಿಸಿ ಇರುವಂಥದ್ದು ನಾವು ನೋಡ್ಬೋದು. ಸೈಂಟ್ ಮೇರಿಸ್ ಭಾಗದಲ್ಲಿ ಯಾವ ಥರದ ಅಲೆಗಳು ಇವೆ ಅನ್ನುವಂಥದ್ದು. ಅಂದರೆ ಸುಮಾರು ಮಲ್ಪೆಯಿಂದ ಅಲ್ಲಿಗೆ 6-7 ಕಿಲೋಮೀಟರ್ ಸಂಚಾರ ಮಾಡಿದರೆ ಸೈಂಟ್ ಮೇರಿಸ್ ದ್ವೀಪಕ್ಕೆ ಹೋಗ್ಬೋದು. ಇಡೀ ಸೈಂಟ್ ಮೇರಿಸ್ ದ್ವೀಪ ಜಲಾವೃತ ಆಗಿದೆ. ಅಲ್ಲಿನ ಬಂಡೆಕಲ್ಲುಗಳಿಗೆ ದೊಡ್ಡ ದೊಡ್ಡ ಗಾತ್ರದ ಅಲೆಗಳು ಬಂದು ಅಪ್ಪಳಿಸಿರ್ತಾ ಇರುವಂಥದ್ದು. ಇದು ಮಲ್ಪೆಯ ದೃಶ್ಯ. ಒಬ್ಬರು ಪೊಲೀಸರಿದ್ದಾರೆ ಇಲ್ಲಿ, ಗಾರ್ಡ್ಗಳನ್ನು ಹಾಕಿದ್ದಾರೆ, ಯಾರೂ ಕೂಡ ಇಳಿಬಾರ್ದು ಅನ್ನುವಂಥದ್ದು. ಎಷ್ಟು ರಫ್ ಇದೆ ಅನ್ನೋದಕ್ಕೆ ಪೊಲೀಸರು ಇಲ್ಲಿ ನಿಗಾವನ್ನು ವಹಿಸಿದ್ದಾರೆ. ಒಂದು ದೊಡ್ಡ ಮೀನುಗಾರಿಕಾ ದೋಣಿಯವರೆಗೂ ಕೂಡ ಅಪ್ಪಳಿಸ್ತಾ ಇದೆ ಅಲೆಗಳು ಬಂದು ಅನ್ನುವಂಥದ್ದು. ಅಂದರೆ ಸಣ್ಣ ಪುಟ್ಟ ನಾಡ ದೋಣಿಗಳನ್ನು ತೆಗೆದು ಮೇಲಕ್ಕೆ ಹಾಕಿದ್ದಾರೆ. ಇದು ಸ್ವಲ್ಪ ದೊಡ್ಡ ಇರುವಂತಹ ಮೀನುಗಾರಿಕಾ ಬೋಟು, ಇದಕ್ಕೆ ಬಂದು ನೀರು ಅಪ್ಪಳಿಸ್ತಾ ಇದೆ. ಕೇವಲ ನೀರು ದಡಕ್ಕೆ ಮಾತ್ರ ಅಲ್ಲ, ಮಲ್ಪೆ ಬೀಚ್ನವರೆಗೆ, ಸ್ಟೇಜ್ನವರೆಗೂ ಕೂಡ ನೀರು ದಾಟ್ಕೊಂಡು ಹೋಗ್ತಾ ಇರುವ ದೃಶ್ಯಗಳನ್ನು ನಾವು ನೋಡ್ಬೋದು. ಅಂದರೆ ಈ ಥರದ ರಫ್ ಆಗಿರುವಂತಹ ಅಲೆಗಳು ಬಂದು ಅಪ್ಪಳಿಸ್ತಾ ಇರೋದು ನಾವು ನೋಡ್ಬೋದು ದೃಶ್ಯಗಳಲ್ಲಿ. ಇಲ್ಲಿಯವರೆಗೂ ಕೂಡ ನೀರು ಬಂದು ಅಪ್ಪಳಿಸ್ತಾ ಇದೆ. ಹಾಗಾಗಿ ಬಹಳಷ್ಟು ಡೇಂಜರ್ ಅನ್ನುವಂಥದ್ದು. ಜನಗಳು ಕೂಡ ಗೊತ್ತಿರೋದಿಲ್ಲ. ನಾವು ನೋಡ್ಬೋದು, ನೋಡ್ತಿದ್ದ ಹಾಗೆ ಅಲೆಗಳು ಬಂದು ದಡಕ್ಕೆ ಅಪ್ಪಳಿಸ್ತಾ ಇದೆ. ಹಾಗಾಗಿ ಯಾರಾದರೂ ಹೊಸಬರು ಬಂದರೆ ಅವರು ನೀರಲ್ಲಿ ಕೊಚ್ಚಿಕೊಂಡು ಹೋಗುವಂತಹ ಸಾಧ್ಯತೆ ಇದೆ. ಅವರಿಗೆ ಗೊತ್ತಿರೋದಿಲ್ಲ. ಕಾಲಿನ ಬುಡದಲ್ಲಿರುವಂತಹ ನೋಡ್ಬೋದು ನಾವು, ಮರಳು ಜಾರ್ಕೊಂಡು ಹೋಗ್ತದೆ. ಹಾಗಷ್ಟು ಬಹಳಷ್ಟು ಡೇಂಜರ್ ಇದೆ. ಈಗಾಗಲೇ ಬಿಜಾಡಿಯಲ್ಲಿ ಒಂದು ಯುವಕ, ತುಮಕೂರು ಮೂಲದ ಯುವಕ ಮಿಸ್ ಆಗಿ 3-4 ದಿವಸ ಕಳೆದರೂ ಕೂಡ ಆ ಮೃತದೇಹದ ಪತ್ತೆ ಆಗಲಿಲ್ಲ. ಹಾಗಾಗಿ ಬರುವಂತಹ ಪ್ರವಾಸಿಗರಿಗೆ ಒಂದು ಕಟ್ಟೆಚ್ಚರವನ್ನು ಉಡುಪಿ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ, ಮಲ್ಪೆ ಬೀಚ್ ಅಭಿವೃದ್ಧಿ ಸಮಿತಿಯವರು ಇಡೀ ಬೀಚ್ಗೆ ರೆಡ್ ಫ್ಲಾಗ್ ಅನ್ನು ಹಾಕಿದ್ದಾರೆ. ನಾವು ನೋಡ್ಬೋದು ಒಂದು ಬಾರಿ ದೃಶ್ಯದಲ್ಲಿ, ಇಡೀ ಬೀಚ್ಗೆ ಯಾರೂ ಕೂಡ ಇಳಿಬಾರ್ದು ಅನ್ನುವಂಥದ್ದು. ಅಂದರೆ ನೆಟ್ಟನ್ನು ಅಳವಡಿಸಿದ್ದಾರೆ, ಅಲ್ಲಲ್ಲಿ ಬೋರ್ಡ್ಗಳನ್ನು ಹಾಕಿದ್ದಾರೆ, ಪೊಲೀಸರನ್ನ ಇಲ್ಲಿ ಗಸ್ತು ತಿರುಗಲಿಕ್ಕೆ ನಿಯೋಜನೆ ಮಾಡಿದ್ದಾರೆ. ಹಾಗಾಗಿ ಯಾರೂ ಕೂಡ ಪ್ರವಾಸಿಗರು ಇಳಿಬಾರ್ದು ಸಮುದ್ರಕ್ಕೆ ಅನ್ನುವಂಥದ್ದು. ಕೇವಲ ದೂರದಲ್ಲಿ ನಿಂತು ಮಲ್ಪೆ ಬೀಚ್ನ ಸುಮಾರು ಒಂದು 100-150 ಮೀಟರ್ ಮೇಲೆ ನಿಂತು ಆ ಬೀಚನ್ನು ಆಸ್ವಾದನೆ ಮಾಡಬಹುದು ಹೊರತು ಈ ನೀರಿಗೆ ಇಳಿದು ಮೋಜು ಮಸ್ತಿ ಮಾಡಲಿಕ್ಕೆ ಯಾರೂ ಕೂಡ ಇಳಿಬಾರ್ದು ಅನ್ನುವಂಥ ಒಂದು ಖಡಕ್ ಸೂಚನೆಯನ್ನು ಕೊಡಲಾಗಿದೆ. ಕ್ಯಾಮರಾ ಪರ್ಸನ್ ಚೇತನ್ ಜೊತೆ ದೀಪಕ್ ಜೈನ್, Public TV, Udupi.